ಸನ್ನಿಧಾನದಲ್ಲಿ ಈ ದಿನದ gurupoornima Dinada ಶುಭಾಶಯಗಳು ಸರ್ವ ಭಕ್ತಾದಿಗಳಿಗೂ. ಈ ದಿನ ನಾವು ಇಲ್ಲಿಗೆ ಆಗಮಿಸಿದ್ದು ನಮಗೆ ತುಂಬ ಭಾಗ್ಯ ಅಂತ ನಾನಾದರೂ ಭಾವಿಸ್ತೇನೆ. ತುಂಬ ದಿನದ ನಂತರ ಇವತ್ತು ಬಂದಿದ್ದೇವೆ.
ರಾಜೇಶ.
ಹಾಗೂ ಇವತ್ತು ವಿಶೇಷ ದಿನ, gurupoornima Dina. ನಮಗೆ ವಿದ್ಯೆ ಆಗಲಿ ಜೀವನವಾಗಲಿ ಸಹಕಾರ ಮಾಡಿದಂಥ ಹಿರಿಯರಿಗೆ, ಬೋಧಿಸಿದಂಥ ಗುರುಗಳಿಗೆ ವಂದಿಸುತ್ತಾ ನನ್ನ ಈ ಮಾತು ಮುಗಿಸ್ತೇನೆ.
ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಶ್ರೀ ಶಿರಡಿ ಸಾಯಿಬಾಬಾರವರ ವಿಶೇಷವಾದಂಥ ದಿನ. guru guru ಅಂದರೆ ಸದ್ಗುರು ಸಾಯಿಬಾಬಾ. ಶ್ರೀ ಶಿರಡಿ ಸಾಯಿನಾಥರವರನ್ನು ತುಂಬ ವಿಶೇಷವಾಗಿ ಪೂಜೆ ಮಾಡಿ ಧ್ಯಾನಿಸುವಂಥ ದಿನ. ಅವರಿಗೆ ವಿಶೇಷವಾಗಿ ಉಡುಗೊರೆಯನ್ನು ಕೊಡುವಂತಹ ದಿನ. ಇಲ್ಲಿ ತುಂಬ ಜನ ಸಾಯಿ ಭಕ್ತಾದಿಗಳ ಸಹಕಾರದಿಂದ ಅನ್ನದಾನ ಕಾರ್ಯಕ್ರಮ, ಹೂವಿನ ಅಲಂಕಾರ ಮತ್ತು ಎಲ್ಲ ಪ್ರಸಾದ ಸೇವೆಯು ಭಕ್ತಾದಿಗಳ ಸಹಾಯದಿಂದ ನಡೀತಾ ಇದೆ. ನಮ್ಮ ಚನ್ನರಾಯಪಟ್ಟಣ ಮತ್ತು ಎಲ್ಲ ಸಾಯಿ ಭಕ್ತಾದಿಗಳಿಗೂ ಸಾಯಿಬಾಬಾ ಆರೋಗ್ಯವಾಗಿ ಕೊಡ್ಕೊಂಡು ಕಾಪಾಡ್ಕೊಂಡು ಹೋಗ್ಲಿ. ಮತ್ತು ಬೆಳಿಗ್ಗೆ ನಾಲ್ಕು ಮೂವತ್ತಕ್ಕೆ ಕಾಕಟಾರತಿ, ಐದು ಗಂಟೆಗೆ ಬಾಬರಿಗೆ ಅಭಿಷೇಕ ಆಯಿತು. ಮತ್ತು ನಂತರ ಬಾಬರಿಗೆ ವಿಶೇಷವಾದ ಅಲಂಕಾರ, ಬೆಳಿಗ್ಗೆ ಏಳು ಮೂವತ್ತಕ್ಕೆ ಬಾಬಾ ಅವರ ಪ್ರಸಾದ, ಎಲ್ಲರಿಗೂ ಫಲಹಾರ ಇತ್ತು. ಮತ್ತು ಈಗ ಹತ್ತರಿಂದ ಸಂಜೆ ಎಂಟರ ತನಕ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ಮತ್ತು ಅನ್ನದಾನ ಸೇವೆಯನ್ನು ಬಾಬಾ ಮಂದಿರದಿಂದ ಆಯೋಜಿಸಿದ್ದೇವೆ. ಎಲ್ಲ ಸಾಯಿ ಭಕ್ತಾದಿಗಳು ಬಂದು ಸಹಕಾರ ಮಾಡಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಮತ್ತೇನು ಬೇಡ ಮಗದೊಂದು ಸಚ್ಚಿದಾನಂದವ ಕೊಡು ಗುರುವೇ, ಮತ್ತೇನು ಬೇಡ ಮಗದೊಂದು ಬೇಡ, ಸಚ್ಚಿದಾನಂದವ ಕೊಡು ಗುರುವೇ, ಸಚ್ಚಿದಾನಂದವ ಕೊಡು ಗುರುವೇ.
ಸರ್, ಮೇಡಮ್ ಬಂದಿಲ್ಲ. ರವೀಣ ಬನ್ನಿ, ರವೀಣ ಈ ಕಡೆ ಬನ್ನಿ. ನಮ್ಮ ಸಾಯಿಬಾಬಾ ವಿಶೇಷ ದಿನ ಇದು. ತುಂಬಾ ಸಿಡಿಗಳು ತುಂಬ ಒಂದು ಹತ್ತು ಲಕ್ಷ ಎರಡು.